ಟಮಾಟಗ ತುರು ಮಾಡತಾರ ಬೈತಾರ ನೀ. ಎಲ್ಲಿ ಬಂದ್ರೆ ಸಿಗ್ತಿಲ್ಲ, ಮನೆಗೆ ಹೋಗಿ ನಾವು.
ಹಲೋ, ನಮಸ್ಕಾರ ಎಲ್ಲರಿಗೂ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ Nava Jodii ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿ ಹೊಂಟಿವಪ್ಪ ಅಂತಂದ್ರೆ, ಹೊರಗಡೆ ಎಲ್ಲರೂ ನಮ್ಮ ಅಕ್ಕಾರು, ನಮ್ಮ ಅನು, ಹಂಗ ಮತ್ತು ದಾನು ಎಲ್ಲರೂ ಸೇರಿ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೊಂಟಿವಿ. ಹೌದಿಲ್ಲಕ್ಕ?
ಹಾ, ಹೌದು.
ಹಾಂ, ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೊಂಟಿವಿ. ಆ ದೇವಸ್ಥಾನ ನಿಮಗೂ ತೋರಿಸ್ತೀವಿ. ಈ ವಿಡಿಯೋ ಹಂಗೆ ಕಂಟಿನ್ಯೂ ಮಾಡ್ತೀವಿ. ಬಸ್ ಹತ್ತಿದ ಮೇಲೆ ನಿನ್ನ ನಿಂತಲ್ಲಿ ಇಲ್ಲೇ ಬಸ್ ಸ್ಟಾಪ್ನಾಗ ನಿಂತೀವಿ ಈಗ. ಅನು, ನಿಮ್ಮ ಅಕ್ಕ ಎಲ್ಲಿಗಾಳು? ನಿಮ್ಮ ಅಕ್ಕನೇ ಇಲ್ಲ ಈಗ.
ಶಾಲಿಗೆ.
ಕಾಲೇಜ್ ಹೋಗ್ಯಾಳ ಇವ್ರ ಅಕ್ಕ. ಎಕ್ಸಾಮ್ ಅದಾವತ್ತ. ಮಧ್ಯಾಹ್ನ 12 ಗಂಟೆಗೆ ಬರ್ತಾಳೆ. ಮಧ್ಯಾಹ್ನ 12 ಗಂಟೆಗೆ ಬರ್ತಾಳೆ ಇವ್ರ ಅಕ್ಕ. ಅಲ್ಲೇ ದೇವಸ್ಥಾನಕ್ಕೆ ಬರ್ತಾಳೆ ಆಕಿ. ನಾವು ಅಲ್ಲೇ ಹೋಗಿ ವೇಟ್ ಮಾಡ್ತೀವಿ ಆಕಿ ಬರೋ ತನಕ.
ಬಾರ ನೀನು.
ಆಮೇಲೆ ಮಾಡಿ ಮನೆಗೆ ಬಂದು ಮುಕ್ಕೊಂಬಿಡುದು ಮತ್ತೆ. ಅನು, ಏನೋ ಬಸ್ ಬರುವಂತಲ್ಲ, 15 ನಿಮಿಷ ಹತ್ತು ನಿಂತು ಇನ್ನೂ ಬಸ್ಸ ಬರುವಂತ. ಇಷ್ಟು ತಾಲ ಬರ್ಬೇಕಾಗಿತ್ತಲ್ಲ ಅನು, ಇನ್ನೂ ಬಸ್ಸ ಬರುವಲ್ಲ.
ಬರ್ತೈತಿ.
ಯಾವಾಗ? ಟೈಮ್ದ 11:30 ಆತು. ಬಂದು 15 ನಿಮಿಷ ಆತು.
11:30ಗೆ ಬರ್ತೈತಿ.
ಬರತ್ತೆ ಕರ್ಕೊಂಡು ಕುಣ್ಸಿರಿ, ಇಲ್ಲಿನ ಬರುವಂತ. ಹಾಂ, ಬಸ್ ಬತ್ತು ಈಗ. ಬಸ್ ಇನ್ನೊಂದು 10 ನಿಮಿಷ ಆಗತ್ತ ಅಲ್ಲಿ ಹೋಗಾಕ. ದೇವಸ್ಥಾನಕ್ಕೆ ಹೋಗಕ್ಕೆ 10 ನಿಮಿಷ ಆಗತ್ತೆ. ದೇವಸ್ಥಾನಕ್ಕೆ ಹೋಗುದು, ಪೂಜೆ ಮಾಡ್ಸೋದು, ಅಲ್ಲಿ ಪ್ರಸಾದ ಊಟ ಮಾಡಿ ಬಂದು ಇಷ್ಟೇ ಕೆಲಸ. ಅನು, ದಾನು ಮತ್ತು ನಮ್ಮಕ್ಕ ಅಲ್ಲಿ ಕೂತಾರು. ಆದರೂ ಬಂದಾಗಿತ್ರ ಇವತ್ತಿಗೆ 5ನೇ ದಿವಸ ಆತ್. ನಾ ಬಂದು 5 ದಿವಸ ಆತು. ಇವತ್ತಟ್ಟು ಮಳಿ ನಿಂತತ್ ನೋಡ್ರಿ. ಇವತ್ತಟ್ಟು ಅಲ್ಲಿ ಹೊರಗೆ ಅಡ್ಡಾಡೋಂಗ ಅನ್ಸೈತಿ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಅಟ್ರು ಕೂಡ ಹೊಂಟದ. ಇವತ್ತ 5ನೇ ದಿವಸ ಇಲ್ಲಾರ ಆಗ 2ನೇ ದಿವಸ ಅಟ್ರು ಕೂಡ ಅಲ್ಲಿ ಹೋಗಿ ಬರ್ತಿದ್ವಿ. ಆದ್ರೆ 5 ದಿವಸ ಆದ್ಮೇಲೆ ಹೊರಗೆ ಹೊಂಟಿವಿ ಅಟ್ರು ಕೂಡಿ. ಯಾಕಂದ್ರೆ ಮಳೆ ಇತ್ತು, ಮಳೆಯಾಗ ಹೋಗಕ್ಕೆ ನನಗಂತೂ ಆಗ್ಲಿಲ್ಲ. ಅದಕ್ಕೆ ಅಟ್ರು ಕೂಡಿ ಇವತ್ತು ಮಳೆ ನಿಂತೈತಿ. ಇವತ್ತು ಮಳಿನೇ ಇಲ್ಲ ಒಟ್ಟ. ಇವತ್ತು ಹೊಂಟಿವಿ ಮತ್ತೆ ಎಲ್ಲಾರು ಕೂಡಿ. ಬಾಬಾ ದಾನಮ್ಮ, ಲೌಡ್ ಬಾಯನ ಉಡ್ಡಾಪುರ ದಾನಮ್ಮ, ನಿನ್ನ ಸಂಬಂಧ ಲೇಟ್ ಆತ. ನಿನ್ನ ಸಂಬಂಧ ದಾರಿ ಕದಿ ಮನ್ಯಾಗ ಜಲ್ದಿ ಬರ್ಲಿಲ್ಲ.
ಹಾ.
ಮತ್ ದರ್ಶನಕ್ಕೆ ಕ್ಲೋಸ್ ಆಕೈತಿ ಬಾಗ್ಲ. ಗುಡ್ಡಾಪುರ ದಾನಮ್ಮ. ಏ ಅನು, ಅನು, ಬೇಗ ಬಾಯ್ಲ, ಒಂದು ಮ್ಯಾಜಿಕ್ ತೋರಿಸ್ತೀನಿ. ಮ್ಯಾಜಿಕ್, ಮ್ಯಾಜಿಕ್ ಅಲ್ಲಿ ನೋಡ್ರಿ. ಮುಂದೋಗು, ಮುಂದೋಗಿ ನಡು, ಮುಂದೋಗು. ಜಲ್ದಿ ಬರ್ರಿ ಪಟ್ನ. ಬಂದಾಗ ಮತ್ತೆ ದೇವಸ್ಥಾನ ಲೈಬ್ರರಿ ಹೋಗ್ಬೇಕತ್ತ. ಆಕಿದು ಈಗ ಇರತ್ತೆ ಎಲ್ಲ ದಾನಮ್ದೇವೆ. ಆದರೂ ನಿನ್ನ ದಾರಿಗೆ ಅದಕ್ಕೆ ಲೇಟ್ ಆತ್ ನಮ್ಗೆ. ನಾವು ಈಚೆ ಕಡೆ ಇದೀವಿ, ಆಕೆ ಒಬ್ಬಾಕಿ ಆಚೆ ಕಡೆ ಹೋಳ. ಅನು, ತಾರ ಐತಲ್ಲ, ತಾರ. ದೇವಸ್ಥಾನ ಕಾಂತನ ಕಾಂತೈತಿ. ಇಲ್ಲಿ ಮ್ಯಾಲ ಕೆರೆ ಅದು.
ಹಾ, ಇದೆ ಮ್ಯಾಲ ಐತಲ್ಲ.
ಬಾಗಿಲು ಕ್ಲೋಸನ್ ಹಾಕಿವ.
ಹಾ, ಅದು ಬಾ.
ಮ್ಯಾಲ ಹೋಗ್
ಇಲ್ಲಿ ಮ್ಯಾಲ
ತೀರ್ಥ ಕೆರೆ, ತೀರ್ಥ ಕೆರೆಗಳು.
ಕೆರೆಗಳು, ತೀರ್ಥ ಕೆರೆಗಳು. ನೀ
ತಂಗಿ ಮಾಡ್ಸತ್ತಾರ, ಮಾಡ್ಸೋದು ಮಾಡೋದು ಮುಳುಗುದು ನೋಡಿ.
ದಾನು ದೇವಸ್ಥಾನ ಹೆಂಗೈತಿ ಇದು?
ದೇವಸ್ಥಾನ ಮಸ್ತ್ ಐತಿ.
ಸೂಪರ್ ದೇವಸ್ಥಾನ.
ಸೂಪರ್ ಐತಿ.
ಇದು ಎಲ್ಲ ದೇವಸ್ಥಾನ ಹಂಗದಾವ ಇಲ್ಲಿ. ಇದ್ರದಿಲ್ಲ ಕಲ್ಲ, ಇದ್ರದೈತಿ ನೋಡ. ಅಲ್ಲ ಕಾಯಿನ್ ಒಂದ್ರದಿಲ್ಲ, ಇದ್ರದೈತಿ. 3 4 5 6 7 ಈ 7 ಕೆರೆ ಒಳಗೂ ಸ್ನಾನ ಮಾಡ್ಬೇಕಂತ ನೋಡ್ರಿ. ಏಳು ಕೆರೆ ಒಳಗೂ ಜಳಕ ಮಾಡ್ಸ್ಕೊಂಡಲ್ಲ ಅವ್ರವ್ವ.
ಅಲ್ಲಿಂದ
ಆ ಕಡೆಯಿಂದ, ಆ ಕಡೆಯಿಂದ, ಅಲ್ಲಿಂದ ಈ ಕಡೆ ಬರ್ಬೇಕು. ಸ್ವಾಮಿ ಶರಣು ನಮ್ಮ ಅಯ್ಯಪ್ಪಗಳದಾರ ಇಲ್ಲಿ. ನಮ್ಮ ಅಯ್ಯಪ್ಪಗಳು ಸ್ವಾಮಿ ಶರಣು. ಒಂದನೇ ಕೆರೆ ಒಳಗದ ನೋಡಿ ಜಳಕ ಮಾಡ್ಸದಾಳ ಅವ್ರವ್ವ ಒಂದನೇ ಕೆರೆ ಒಳಗೆ. ನೆಕ್ಸ್ಟ್ 2 3 4 5 6 7 ದಾನಮ್ಮ ದೇವಿ. ನಾನು ಒಟ್ಟು ಕಾಲು ತೊಳ್ಕೊಂಡ್ರಿ ದೇವಸ್ಥಾನದೊಳಗೆ ಹಂಗೆ ಹೋಗ್ಬಾರ್ದಂತ. ಐದನೇ ಕೆರೆ ಒಳಗೆ ಜಳಕ ಮಾಡ್ಸತ್ತಾರ ಅವ್ರವ್ವ. ಆರನೇ ಕೆರೆಗೆ ಹೊಂಟ್ರೇನ?
ಆ ಏಳು ಕೆರೆ ಆದ್ಮೇಲೆ ಯಾವ್ದೋ ಒಂದು ಕೆರೆಯಾಗ ಮುಳುಗ್.
ಪೂರಾ ಪೂರಾ ಮುಳುಗ್ಬೇಕನಾ? ಹ್ಞೂ ಹ್ಞೂ ಕೇಳಿ ಮವಾಗ.
ಯಾವ ಯಾವ್ದೋ ಒಂದು ಕೆರೆ ಫುಲ್ ಮುಳುಗಿಸಿ.
ಲಾಸ್ಟ್ ಕೆರೆ ಒಳಗಲ್ಲ, ಒಳಗೆ ಇಲ್ಲಿ ಪೂರ ಲಾಸ್ಟ್ ಕೆರೆ ಒಳಗೆ ಮುಳುಗ್ಬೇಕತ್ತಲ್ಲ. ಆ ಕೆರೆ ಒಳಗೆ ಮುಳುಗಿದ್ ನೋಡ್ರಿ ಅವನು ಪೂರ ಒಂದು ಕೆರೆ ಒಳಗೆ ಮುಳುಗ್ಬೇಕತ್ತ. ಶ್ರೀ ಮಂಜುನಾಥನ ಚರಿತೆ ಕೇಳಿ ಬಿದ್ದಿಗಿದಿರೋ ಮತ್ತೆ ಜಾರೆ ಅನು ತಣ್ಣತಾಗತ್ನ ಕೆಳಗೆ ಅಲ್ಲಿ ಅಲ್ಲ, ಇಲ್ಲೇ ಇಲ್ಲೇ ಗುಡಿ ಮಾತ್ರ ಸೂಪರ್ ಐತಿ. ನಾ ಬಂದು 3 ವರ್ಷ ಆಗೈತೆ, ವಾಪಸ್ ಬಂದಿರ್ಕಿಲ್ಲ. ನಾ ಮನಸ್ಸರಿ ಕೂತಾಳ ನೋಡ್ರಿ ಕೆಳಗಿಲ್ಲಿ ಅನುಶ್ರೀ ಮತ್ತಲ್ಲಿ ಅವ್ರ ಟಿಕೆಟ್ ತೊಗೊಂಡಾರ ಈಗ ಟಿಕೆಟ್ ಎಲ್ಲ.
ಸ್ನಾನ ಮಾಡೋದು. ಕಳಿಸ್ತಾನ.
ಅವ್ರದ್ದು ಕೊಪ್ಪಳ ಅಂತ, ನಮ್ಮದು ಬಾಗಲಕೋಟೆ.
ಬರ್ಸೋಕೆ ಹೋಗಿದ್ದಾಳೆ ಬಜ್ಜೆ
ಏನು ಕೆಳಗೆ ದೇವಸ್ಥಾನಕ್ಕೆ ಹೋಗಿ ಆಕೆ ಹೆಸರಲ್ಲೇ
ಪೂಜೆ ಮಾಡಿಸ್ಲಿಕ್ಕೆ ಉಂಟು.
ಪೂಜೆ ಮಾಡಿಸ್ಬೇಕು. ಪೂಜೆ ಮಾಡಿಸಿ ಅನ್ನಪ್ರಸಾದ ಇರ್ತೈತಿ, ಊಟ ಮಾಡೋದು. ಊಟ ಮಾಡಿ ಹತ್ತು ಬಸ್ ಹತ್ತದು.
ಬಸ್ ಊರಿಗಿನ್ನ ದರ್ಶನ ಮಾಡಿದೀವಿ.
ದರ್ಶನ ಆಯ್ತು ಈಗ. ಎಲ್ದಿ ಆತು, ಎಲ್ದಿ ನೀವು
ದರ್ಶನ ಮಾಡಿ ಕುಂತೀವಿ, ಸ್ನಾನ ಎಲ್ಲ ಆಗಿ.
ಹಾಂ, ಬಂದು ಪಟ್ನ ಇಲ್ಲಿ ಇಳಿದಕ್ಕೆರಂದ ದೇವಸ್ಥಾನ ಬೈಲೇದು ಒಳಗೆ ಕೂತಿರ್ತೀವಿ.
ಬೇಗ ಬಾ ಅನ್ನಕಿ.
ಜಲ್ದಿ ಬಂದ್ರೆ ಸಿಗ್ತೀವಿ, ಇಲ್ಲಾರ ಮನೆಗೆ ಹೋಗ್ತೀವಿ ನಾವು. ಅದಕ್ಕೆ ಬೇಗ ಬಾ. ದರ್ಶನ ಆಯ್ತು ಈಗ. ನೋಡ, ಅಭಿಷೇಕ ಮಾಡಿಸಿದ್ವಿ ಹಂಗೆ.
ಫೋಟೋ ತೆಗಿಯತಂತ ನಾನು ನೋಡಾತನ.
ಒಂದು ಅನುನ ಹೆಸರ್ಲೆ, ಒಂದು ಅನೋರ ಅಕ್ಕನ ಹೆಸರ್ಲೆ, ನನ್ನ ಹೆಸರ್ಲೆ ಮಾಡಿಸಿದ್ವಿ. ರುದ್ರಾಭಿಷೇಕ ಅಲ್ಲ, ರುದ್ರಾಭಿಷೇಕ ಮಾಡಿಸಿದ್ವಿ. ಅವ್ರು ಮತ್ತೆ ವಾಪಸ್ ಇದನ್ನ ಕೊಟ್ರು, ಇದೇನು ಬಾಳೆ, ಹಾಂ ಪ್ರಸಾದ ಕೊಟ್ರು.
ಪ್ರಸಾದ ಕೊಟ್ಟಿದ್ದಾರೆ.
ಬಾಳೆಹಣ್ಣ ಕಾಯಿ ಒಳಗೆ ಇನ್ನದಾವ ಕೊಟ್ಟಾರ ಅವ್ರು. ಅದ್ರೊಳಗೆ ದೇವ್ರ ತೋರ್ಸಕ್ಕಿಲ್ಲ, ಬೈತಾರಲ್ಲಿ. ಫೋನ್ ಅಲೌಡ್, not allowed. ಇಷ್ಟು ತೋರಿಸ್ತೀನಿ ಅಷ್ಟೆ.
ದೇವಸ್ಥಾನದೊಳಗಿದ್ದೇವೆ.
ಎಲ್ಲೈತ್ಲ ಇದೇ ಗರ್ಭದ ಗುಡಿ ಈಗ.
ಅದು ಒಳಗೆ ತಕೊಂಡೇನ ದೇವ್ರು ಇಲ್ಲಿ ಇಲ್ಲಿ ತಕೊಂಡ್ಲೆ.
ಬೈತಾರಲ್ಲಿ, ಅಲ್ಲಿ ಫೋನ ತಗೊಲ್ಲ, ಬೈತಾರೆ. ಸುಮ್ಮ ಇಲ್ಲಿ ಇಲ್ಲಿ ಯಾರು ಹುಡುಗ್ರು ಬೈತಾರೆ ಈಗ.
ಹಾ.
ದೇವಸ್ಥಾನದೊಳಗೆ ಫೋಟೋ ವಿಡಿಯೋ ಮಾಡಕ್ಕೆ ಮಾಡಬೇಡ ಅಂತಂದ್ರೆ ನಮಗೆ. ಅದಕ್ಕಾಗಿ ಆದರೂ ಕದ್ದಿಲ್ಲಿ ವಿಡಿಯೋ ಮಾಡಿದ್ದೀವಿ. ಬಟ್ ದೇವರ ತೋರ್ಸೋಕ್ಕಾಗಲಿಲ್ಲ, ಅಲ್ಲಿ ಎಲ್ಲರೂ ಅರ್ಚಕರೆಲ್ಲ ಇದ್ರು, ಹಂಗಾಗಿ ತೋರ್ಸೋಕ್ಕಾಗಲಿಲ್ಲ. ಕಾಲೇಜ್ಗೆ ಹೋಗಿ ಬಂದ್ ನೋಡ್ರಿ.
ಯಾರು? ಅಯ್ಯೋ ಲಚ್ಚಾಪಿಲ್ಲ.
ಕಾಲೇಜ್ಗೆ ಬಂದ್ ಕಿವ್ಯಾಗ ಉಂಗುರ ನೋಡ್ರಿ, ಕಿವ್ಯಾಗ ಉಂಗುರ ಹಾಕೊಂಡ್ರ, ಕಿವ್ಯಾಗ ಉಂಗುರ,
ಹೊಡೆದಂದ್ರ ಮಾತಾಡ್ತಾನ.
Fashion.
ಕಿವ್ಯಾಗ ಉಂಗುರ.
Hi guys, super.
ಊಟ ಹೆಂಗಿತ್ತು? ಕಾರಣ ಈ ಊಟ ತಿನ್ಬೇಕಂತ ಬಂದ ನಾವು ಊರಿಂದ ಇಲ್ಲಿಗೆ.
ನಾನು ಅದಕ್ಕೆ ಕಾಲೇಜಿಂದ ಬಂದೀನಿ ಊಟ ಮಾಡ್ಬೇಕಂತ.
ಕಾರಣ ದೇವಸ್ಥಾನದಿಂದ ಊಟ ಅಂದ್ರೆ ಭಾಳ ಇಷ್ಟ ನಂಗೆ.
ನಾ ಮನೆಯಿಂದ ಆದ್ರೂ ನಾವ್ ಏನ್ ಮಾಡುದು?
ಆ ಊಟ ತಿನ್ಬೇಕಂತ ಇಲ್ಲಿಗೆ ಬಂದನ.
ಮನಿ ಬಾಗಲ್
ಊಟ ಮಾತ್ರ ಮಸ್ತ್ ಆತ.
ಅಮೃತ ಅಮೃತ.
ಆದ್ರೆ ಈಕೆ ಲೇಟಾಗಿ ಬಂದಾರ ಕಾಲೇಜ್ಗೆ ಹೋಗಿ. ಎಕ್ಸಾಮ್ ಇದು,
ಲೇಟ್ ಆಗಲ್ಲ, ಕಾಲೇಜ್ ಬಿಟ್ಟಿದ್ದೆ ಲೇಟು.
ಎಕ್ಸಾಮ್ ಇದಿಲ್ಲ, ಮುಂಜಾನೆ ಹೇಳಿಲ್ಲ ಅವ್ರಿಗೆಲ್ಲ.
ಎಕ್ಸಾಮ್ ಬರ್ದೆ.
ಇದು ಚಪ್ಪಲಿ ಮುಚ್ಚಿಟ್ಟು ಹೋಗಿದ್ವಿ ಇಲ್ಲಿ. ಮಳೆ ಬಂತು, ಮಳೆ ಬತ್ತ. ಇದು ಚಪ್ಪಲಿ ಹೊರಗೆ ಮುಚ್ಚಿಟ್ಟು ಹೋಗಿದ್ವಿ ನಾವು, ಮತ್ತೆ ಯಾರು ಥ್ರೂ ಮಾಡ್ತಾರ ಅಂತೇಳಿ ಎಸ್ಕೇಪ್. ನಾ ಯಾವಾಗ ಹೇಳೋಗಿದ್ನೆ, ಇದ್ರ ನಮ್ಮ ಆದ್ರೆ ಅವರು ಅಂತೇಳಿ. ಅದಾವ ಈಗ ನಮ್ಮ ಅದು ಚಪ್ಪಲ. ಬರ್ರಿ ಮನೆ ಊರು ಬರ್ರಿ. ಮಳೆ ಬತ್, ಮಳೆ ಬತ್.
ಕೊಡಿಸ್ಬೇಡ ಏನಾರ.
ಏ ಏನು ಕೊಡಿಸ್ತೀನಿ ನಡಿ. ಇದು ಏನೋ ತೊಗೊಳಕ್ ಬಂದಾರ ಇಲ್ಲಿ.
ಮಾಮ ಕೊಡಿಸ್ಬೇಕು ನೀ ಏನ್ ಬೇಕು
ಈಗ
ಅದ್ ಏನಾದ್ರೂ ಐತಿ ಎಲ್ಲ, ಏನಾದ್ರೂ ಐತಿ.
ತಗೊಳ್ಳೋಣ.
ಎಲ್ಲ ಸಣ್ಣ ಊರ್ದಾವ ಇಲ್ಲಿ. ಏನು ತೋತಿ ಬರೀ ಒಟ್ಟು ಹೊರಗೆ ಹೋದಲ್ಲಿ ಹೊರಗೆ ಹೋದಲ್ಲಿ ಬರೀ ಅದನ್ನತ್ತ ಇದತ್ತ ಕಿವ್ಯಾಗತ್ತ ಕೈಯಾಗತ್ತ ತಲೆಯಾಗತ್ತ ಬರೀ ತಗೋದ ಮಾಡ್ತಾರಪ್ಪ ಹೊರಗೆ ಹೋದಾಗ.
ಹಾ, ತಗೊಂಬ.
ಆತ ದೇವಸ್ಥಾನಕ್ಕೆ ಬಂದೀವಿ, ದೇವ್ರ ದರ್ಶನನೂ ಆಯಿತು, ಹಂಗೆ ಫಸ್ಟ್ ಕ್ಲಾಸ್ ಊಟನೂ ಆಯ್ತು. ಇವ್ರು ಅಲ್ಲಿ ಇಲ್ಲಿ ಏನೋ ಏನು ತೊಗೊಂಡ್ರ ಅಂಗಡ್ಯಾಗ ಕೈಯಾಗ ಕಿವ್ಯಾಗ ತಲೆಯಾಗ ಅಂತೇಳಿ ನನ್ನ ತೊಗೊಂಡ್ರೆ ನಾವು ಅಲ್ಲೇನಿ. ಇದು ಅಷ್ಟೊಂದು ಐಕಿ ಕಾಲೇಜ್ ಬ್ಯಾಗ್ಸ್ ನಂಗೆ ವರ್ಷ ನೋಡ್ದೈಕೆ. ಅದಕ್ಕೆ ಈ ಬ್ಯಾಗಿಗೆ 4 ಸರ್ಕದಾವ, 3 ಸರ್ಕ ನೀವು ಹೊಟ್ರು ಹೋತ್ರಿ, ಲಾಸ್ಟ್ ಸರ್ಕ ನೀವು ಬಾ ಕೂತ್ರ ಕುಂದ್ರಲಿ ಕುಂದ್ರಲಿ ಹಿಡ್ಕೋದು ಬರ್ಲಿ ಅಲ್ಲಿ.
ಎಲ್ಲಿಗೆ?
ನೆಕ್ಸ್ಟ್ ಇಲ್ಲೇ ನೆಕ್ಸ್ಟ್ ನಿಮ್ಮ ಮನೆಗೆ ಹೋಗೋದಷ್ಟ.
ನೆಕ್ಸ್ಟ್ ಮನೆಗೆ ಹೋಗುವ, ನಂಗೆ ನಿದ್ದೆ ಬಂದೈತಿ, ಮಲ್ಕೋಬೇಕು.
ನೋಡಿ, ಬರೋದು ಈಗ ಬಂದಾಳ, ನಿದ್ದೆ ಬಂದತ್ತಿಗೆ.
ಹಾ, ಬೆಳಿಗ್ಗೆ 4 ಗಂಟೆಗೆ ಎದ್ದೀನಿ ಓದಕ್ಕೋಸ್ಕರ ಅದಕ್ಕೆ.
ಬಿಸಿಲು ಭಾಳ ಆತ್ ನೋಡ್. ಇಲ್ಲಿ ಮಳೆ ಆದ್ರೂ ಒಂದು ಚಿಂತೆ, ಮಳೆ ಆಗ್ಲಿಕ್ಕೂ ಒಂದು ಚಿಂತೆ ಇಲ್ಲಿ.
ಬಿಸಿಲು ಮಳೆ ಆಗಲಿ ಅಂದ್ರೆ ಒಂದು ಮಳೆ ಆಗುತ್ತೆ ಪತ್ತೆನ ಇಲ್ಲ ಇಲ್ಲಿ ಎಲ್ಲೂ, ಆ ಥರ ಐತಿ.
ಕರ್ಣ ಕರ್ಣ ಈ ಬಿಸಿಲು ಹೆಂಗೈತಪ್ಪ ಅಂತಂದ್ರ, ಏನೋ ಒಂದು ವರ್ಷ ಆತ ಮಳಿನ ಆಗಿಲ್ಲ ಏನೋ ಅನ್ನೋ ರೀತಿ ಬಿಸಿಲು ಐತಿ ಮತ್ತ.
ಬಿಸಿಲು ಐತಿ.
ಆದ್ರೆ ಮಳಿ ನಿನ್ನೆ ನಿನ್ನೆ ರಾತ್ರಿ ನಿಂತೈತೆ ಮತ್ತ. ಅಲ್ಲ, ಬೇರೆ ವಿಚಿತ್ರವಾಗಿದ್ದ ಸಂಗತಿ ಹೇಳತ್ತ ನೋಡಿ ಇಲ್ಲಿ. ನನಗೆ ಗೊತ್ತಿಲ್ಲ ಮತ್ತ, ನಿಮ್ಗೆ ಗೊತ್ತಿರ್ಬೋದು. ಏನದು?
ಮಣ್ಣಾಗ ಕರಗುವಂತ ಪ್ಲಾಸ್ಟಿಕ್ ಇದು.
ಇದ ಪ್ಲಾಸ್ಟಿಕ್ ಬಂದಾಗಿಲ್ಲ, ಆ ಕಾರಣಕ್ಕಾಗಿ ಇದನ್ನ ಬಿಡುಗಡೆ ಮಾಡ್ಯಾರ ಅವ್ರು. ಟಮಾಟಿಕಾಯಿ ತುರು ಮಾಡ್ದಾರ ಕಳ್ಳಿಗಳು ಇಬ್ರು ಕಳ್ಳಿಯವ್ರು ಟಮಾಟಿಕಾಯಿ ತುರು ಮಾಡ್ದಾರ. ಇಲ್ಲಿ ನೋಡ್ರಿ ಅದು ಯಾವ ರೀತಿ ಪ್ಯಾಕ್ ಮಾಡ್ಯಾರ ಅದು.
ಕಳ್ಳಾರಿ ಏನೋ
ಕುಂಬಳಕಾಯಿ ನೋಡ್ರದ ಇಲ್ಲಿ. ನಮ್ಮ ಊರಾಗೆಲ್ಲ ಪೂರ ಇದು ಹಚ್ತೀವಿ, ಅಲ್ಲಿ ಕಟ್ ಮಾಡಿ ಜರ್ದಾಗ ಇಡ್ತಾರ. ಹಿಂಗ ನೀರ್ಲಿಕಾಯಿ ನೋಡ್ರಿ ಅದೇವು ಯಾವ ರೀತಿ ಪ್ಯಾಕ್ ಮಾಡ್ಯಾರ. ಮ್ಯಾಲೆ ಗಾಳಿ ಆಡಬೇಕು, ಆ ರೀತಿ ಪ್ಯಾಕ್ ಮಾಡಿರ್ತಾರೆ ನೋಡ್ರಿ. ಬಾಳೆಕಾಯಿ ನೋಡ್ರಿ ಅದು ಯಾವ ಕಲರ್ ಐತಿ ಅದು, ಕೆಂಪು ಕಲರ್ ಬಾಳೆಹಣ್ಣು ಅಲ್ಲಿ ಐತಿ ಅಂತ. ಈ ಬಾಳೆಹಣ್ಣು ನೋಡ್ರಿ, ಆ ಬಾಳೆಹಣ್ಣು ನೋಡ್ರಿ. ಅದಕ್ಕೆ ಏನಂತಾರ
ಡ್ರ್ಯಾಗನ್ ಫ್ರೂಟ್.
ಅಂತ ಅವ್ರ ಅವ್ವ ಹಾಕಿ ಕೊಡಿ ಅಡ್ಡಾಡತಾರ ನೋಡ್ರಿ ಅದ ಅಲ್ಲಿ. ನೋಡ್ರಿ ಅದ ಶೇಂಗಾ ಅದಾವ ಅಲ್ಲಿ, ಶೇಂಗಾ ಶೇಂಗಾ
ಇವೊಂಥರ ಬಾದಾಮಿ.
ಅವು ಬೇರೆನಾ?
ಅವು.
ಈ ಬೈತಾರ ನೀ ಬೈತಾರ.
ಏನ್ ಮಾಡಲ್ಲ.
ಇನ್ನು ಇಲ್ಲಿ ಇಟ್ಕೋತಾರ ನೋಡಂಗಾರ. ನಮ್ಮ ಊರಾಗೆಲ್ಲ ನಾವು ಕುಲ್ಲ ಅವಲಕ್ಕಿ ಯೂಸ್ ಮಾಡಿದ್ರೆ ಇಲ್ಲಿ ಪಾಕೆಟ್ ಅವಲಕ್ಕಿ, ಹಾಲು, ಮೊಸರು. ಅನಿ ಡೈರಿ ಮಿಲ್ಕ್ ಚಾಕ್ಲೇಟ್ ತಗೋ, ನಂಗೊಂದು ನಿಂಗೊಂದು ತಗೋ. ಎಂತದ್ರಾಗ
ಇದ್ರಲ್ಲಿ ಜೇಮ್ಸ್ ಅದಾವ. ಇವೆಲ್ಲ ನಮ್ಮೂರ ಕಡೆ ಎಲ್ಲ ಜೇಮ್ಸ್.
ಗೇಮ್ಸು ಏನು ಜೇಮ್ಸು? ಹಾಂ ಹಾಂ ಅನಿ ಏನೋ
ಜೇಮ್ಸ್. ಇವೇನ್? ಜ್ಯೂಸ್ ಇದು.
Fruit ಆಪಲ್ ಫ್ಲೇವರ್.
ನೀರಿನ ಥರ ಅದಾವ, ಜ್ಯೂಸ್ ಹತ್ತದ.
ನಿಜ ಜ್ಯೂಸ್ ರೀ.
ಆ್ಯಪಲ್ ಜ್ಯೂಸ್ನ ಅದ.
30 ಬ್ಯಾಡ ಬಾ ಇವು.
ಆಗೈತಿ ಎಲ್ಲ ಸಂಜೆ ಪಂತ ಆಗೈತಿ. ಏನು ಬಿಲ್ ಮಾಡ್ಸಕ್ ಬಂದಾರ ನೋಡಿ ಇಲ್ಲಿ. ಅನಿ ಸಂಜೆ ಮುಗೀತಲ್ಲ, ಎಲ್ಲ ಮುಗೀತಿ.
ಕೆಂಪೆ ಬರತ್ತ ನೋಡಲ್ಲ, ಕೆಂಪೆ.
ಮಳೆ ನಿಂತೈತಿ, ಮಳೆ ಆಗೋದಿಲ್ಲ ಅಂತ ಏಕೆರಂದ ಖುಷಿಯಾಗಿದ್ವಿ. ಮಳೆ ಬರ್ಲಿ ಬಿಡ ಹಂಗಂತಲ್ಲ, ಆದ್ರೆ ಹೊರಗಡೆ ಸುತ್ತಾರ ಹೋಗಿದ್ವಲ್ಲ ಅದಕ್ಕಾಗಿ.
ಅದು ಬೆಳಿಗ್ಗೆ.
ಆದ್ರೂ ಮಾತು ಮಳೆ ಬಂದ ಬಿಡುತ್ತೆ, ಮತ್ತೆ ಕೊಡೆ ಹಿಡ್ದ ಬಿಟ್ಟಿವಿ ನೋಡ್ರಿ.
ಮಳೆ ಬಂತು.
ಹೊಂಟಾರಲ್ಲ ಸಂಧಿ ಒಳಗೆ.
ಅಂತ ಇಂತ ಮನೆಗೆ ಬಂದ್ವಿ, ಡ್ರೆಸ್ ಚೇಂಜ್ ಆತು.
ನಾ ಡ್ರೆಸ್ ಕಲ್ದಿಲ್ಲ.
ನೀವು ನೋಡು, ಡ್ರೆಸ್ ಕಳ್ಳ ಅಂತ ಮತ್ತೆ ಹೊಸದು ಹಾಕೊಂಡ್ ಕೂತಾನ.
ಹೊಸದನ ಅದು, ಹಳೇದಿದೆ ಹೊಸದ, ಬಟ್ ನಾ ದಿನ ಹಾಕೋಕ್ ಮಾಡಿದ.
ಮತ್ತೆ ಜಿಗಿ ಜಿಗಿ ಎಲ್ಲ ಪಾಶ ಹೊಸ ಹೊಸ ಎಲ್ಲ ಹಾಕೋತಾನೆ.
ದೇವಸ್ಥಾನಕ್ಕೆ ಹೋಗಿದ್ದೀವಿ, ಹೋಗಿ ಬಂದೀವಿ, ಊಟ ಅಂದ್ರು ಶಿಸ್ತು ಮಾಡಿವಿ, ನಿದ್ದೆ ಬರ್ತೇನೆ ಮಕ್ಕೊಂಡ್ಬಿಡ್ತ ಅಂದ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಎಲ್ಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋನು.
ಈಗ ಅಲ್ಲಿ ತನಕ ಬಾಯ್.
ಬಾಯ್.
ಬಾಯ್ ಬಾಯ್.